Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಸಾಫ್ಟ್‌ವೇರ್, ಐಟಿ, ಟೆಕ್ನಾಲಜಿ ಅಂದ ಕೂಡಲೇ ಅಮೆರಿಕ ಮತ್ತು Silicon Valley ನೆನಪಾಗುತ್ತೆ. ಹಾಗೆ ಬೆಂಗಳೂರು ಮತ್ತು ಭಾರತ ಕೂಡ ಹಾದು ಹೋಗುತ್ತೆ. ಆದರೆ ಈಗ ಜರ್ಮನಿ, ಯುಕೆ ದೇಶಗಳು ಜಾಗತಿಕ ಟ್ಯಾಲೆಂಟ್ಗಳಿಗೆ ರೆಡ್ ಕಾರ್ಪೆಟ್ ಹಾಕುತ್ತಿವೆ. ಅದರಲ್ಲೂ ಭಾರತ ವಿಶೇಷ ಪ್ರತಿಭೆಗಳನ್ನ ತಮ್ಮ ದೇಶಕ್ಕೆ ಸೆಳೆಯಲು ಎಲ್ಲ ರೀತಿಯ ದಾರಿಗಳನ್ನು ತೆರೆದು ಸ್ವಾಗತ ಕೋರುತ್ತಿದೆ. ಅಮೆರಿಕ H-1B visa ಶುಲ್ಕದಲ್ಲಿ ಭಾರೀ ಏರಿಕೆ ಆಗಿರೋದ್ರಿಂದ ಭಾರತೀಯ ಉದ್ಯೋಗಿಗಳು ಪರ್ಯಾಯ ಆಯ್ಕೆಗಳ ಹುಡುಕಾಟದಲ್ಲಿದ್ದಾರೆ. ಹಾಗೆ ಓದಿನ ನಂತರದ ಅವಕಾಶಗಳಿಗಾಗಿ ವಿದ್ಯಾರ್ಥಿಗಳು ಕೂಡ ಯುರೋಪ್, ಗಲ್ಫ್, ಆಸ್ಟ್ರೇಲಿಯಾದಂತಹ ದೇಶಗಳತ್ತ ನೋಡ್ತಾ ಇದ್ದಾರೆ. ಈ ನಡುವೆ ಐಟಿ ದಿಗ್ಗಜ ಕಂಪನಿಗಳ ನಾಯಕರ ಬಗ್ಗೆಯೂ ಚರ್ಚೆಗಳು ಆಗ್ತಿವೆ. H-1B ಇರಲಿಲ್ಲ ಅಂದಿದ್ರೆ ಎಲಾನ್ ಮಸ್ಕ್, ಸುಂದರ್ ಪಿಚೈ, ಸತ್ಯ ನಾದೆಲ್ಲರಂತಹ ಸಿಇಒಗಳು ಜಗತ್ತಿನ ಮುಂದೆ ಬರುತ್ತಲೇ ಇರಲಿಲ್ಲ. ಹಾಗಾಗಿ ವೀಸಾ ನಿಯಮಗಳ ಬದಲಾವಣೆಯು ಅಮೆರಿಕ ಕಂಪನಿಗಳ ಮುಂದಿನ ನಾಯಕತ್ವಕ್ಕೂ ಬ್ರೇಕ್ ಹಾಕಿದಂತೆ ಕಾಣ್ತಿದೆ. ಅಮೆರಿಕ ಬದಲಿಸಿದ್ದೇ H-1B ಉದ್ಯೋಗಿಗಳು, ಭಾರತೀಯರ ವೃತ್ತಿ ಜೀವನಕ್ಕೆ ಆರಂಭಕ್ಕೆ ಕಲ್ಲು. ಸೆಪ್ಟೆಂಬರ್ 21ರಿಂದ H-1B visa ಶುಲ್ಕದಲ್ಲಿ ಭಾರಿ ಏರಿಕೆಯಾಗಿದೆ. ಅಲ್ಲಿಂದ ಮುಂದೆ ಸಲ್ಲಿಸುತ್ತಿರುವ ಎಲ್ಲಾ ಹೊಸ H-1B visa ಅರ್ಜಿಗಳಿಗೂ ಇದು ಅನ್ವಯಿಸುತ್ತದೆ. ಅಮೆರಿಕದ ಉದ್ಯೋಗಗಳನ್ನ ರಕ್ಷಿಸುವುದು, ಹೆಚ್ಚು ಸಂಬಳ ಪಡೆಯುವ, ಹೆಚ್ಚು ಕೌಶಲ್ಯ ಹೊಂದಿರುವವರಿಗೆ ಮಾತ್ರ ವೀಸಾ ಸಿಗುವಂತೆ ಮಾಡುವುದು ಈ ಬದಲಾವಣೆಯ ಹಿಂದಿನ ಉದ್ದೇಶವಾಗಿದೆ. ಪ್ರತಿ ವರ್ಷ ಸುಮಾರು 85,000 ಹೊಸ H-1B ವೀಸಾಗಳನ್ನ ನೀಡಲಾಗುತ್ತದೆ. ಅದರಲ್ಲಿ ಹೆಚ್ಚಿನ ಭಾಗವು ಭಾರತೀಯ ಉದ್ಯೋಗಿಗಳಿಗೆ ಸಿಗುತ್ತಿದೆ. ದಶಕಗಳಿಂದ ಈ ಕಾರ್ಯಕ್ರಮವು ಅಮೆರಿಕದ ಕಂಪನಿಗಳಿಗೆ ಇಂಜಿನಿಯರ್ಗಳು, ವಿಜ್ಞಾನಿಗಳು ಮತ್ತು ವ್ಯವಸ್ಥಾಪಕರನ್ನು ಒದಗಿಸಿದೆ. ಅದರಲ್ಲಿ ಹಲವು ಉದ್ಯೋಗಿಗಳು ಉನ್ನತ ಹುದ್ದೆಗಳಿಗೆ ಏರಿದ್ದಾರೆ. ಆದರೆ ಈಗ ಶುಲ್ಕದ ವೆಚ್ಚ ಹೆಚ್ಚಳವು ಹೊಸ ಪ್ರತಿಭೆಗಳ ಹಾದಿಗೆ ಅಡ್ಡಿಯಾಗಿದೆ. ಹಿಂದೆ H-1B ವೀಸಾಗಳಲ್ಲಿ ಅಮೆರಿಕಕ್ಕೆ ಬಂದು ಕಂಪನಿಗಳ ಸಿಇಒಗಳು ಹೊಸ ಸಂಸ್ಥೆಗಳನ್ನ ಹುಟ್ಟು ಹಾಕಿದರು ಬಹಳಷ್ಟು ಮಂದಿ. ಮೈಕ್ರೋಸಾಫ್ಟ್ ಮುಖ್ಯ ಕಾರ್ಯನಿರ್ವಾಹಕ ಸತ್ಯ ನಾದೆಲ್ಲ 1990ರ ದಶಕದಲ್ಲಿ ಈ ಕಾರ್ಯಕ್ರಮದ ಅಡಿಯಲ್ಲಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದರು. ಆಲ್ಫಾಬೆಟ್ ಮತ್ತು ಗೂಗಲ್ ಮುಖ್ಯಸ್ಥ ಸುಂದರ್ರಾಜ್ ಪಿಚೈ ಕೂಡ H-1B ಮೂಲಕ ಅಮೆರಿಕದಲ್ಲಿ ಉದ್ಯೋಗ ಪ್ರಾರಂಭಿಸಿದರು. Arista Networks ಮುಖ್ಯಸ್ಥೆ ಜಯಶ್ರೀ ಉಲ್ಲಾಲ್ ಕೂಡ ತಮ್ಮ ವೃತ್ತಿ ಜೀವನದ ಆರಂಭದಲ್ಲಿ ಇದೇ ಮಾರ್ಗವನ್ನ ಬಳಸಿದರು. ಝೂಮ್ ಕಂಪನಿಯ ಸಂಸ್ಥಾಪಕ ಮತ್ತು ಸಿಇಒ ಎರಿಕ್ ಯುವಾನ್ ಕೂಡ ಅವರ ಅರ್ಜಿಯನ್ನ ಹಲವಾರು ಬಾರಿ ತಿರಸ್ಕರಿಸಿದ ನಂತರ 1997ರಲ್ಲಿ H-1B ವೀಸಾವನ್ನ ಪಡೆದರು. ಇದು ಅವರಿಗೆ ಸಿಲಿಕಾನ್ ವ್ಯಾಲಿಯ ಅತ್ಯಂತ ಯಶಸ್ವಿ ಕಂಪನಿಗಳಲ್ಲಿ ಒಂದನ್ನು ನಿರ್ಮಿಸಲು ಅವಕಾಶ ಮಾಡಿಕೊಟ್ಟಿದೆ. 2000ನೇ ಇಸ್ವಿಯಲ್ಲಿ H-1Bಯಲ್ಲಿ ಅಮೆರಿಕಕ್ಕೆ ಬಂದು ಸ್ಟಾರ್ಟ್ಅಪ್ಗಳಲ್ಲಿ ಕೆಲಸ ಮಾಡಿದ್ದ ಜ್ಯೋತಿ ಬನ್ಸಲ್ 2008ರಲ್ಲಿ ಆಪ್ ಡೈನಾಮಿಕ್ಸ್ ಅನ್ನು ಸ್ಥಾಪಿಸಿದರು. ಗೋಡ್ಯಾಡಿ ಮುಖ್ಯ ಕಾರ್ಯನಿರ್ವಾಹಕ ಅಮನ್ ಭುಟಾನಿ ಮತ್ತು ಇಬೇನ ಮೊದಲ ಅಧ್ಯಕ್ಷ ಜೆಫ್ರಿ ಸ್ಕೂಲ್ ರವರ ವೃತ್ತಿ ಜೀವನವನ್ನ ಕಂಡುಕೊಳ್ಳಲು H-1B ವೀಸಾವನ್ನ ಅವಲಂಬಿಸಿದ್ದರು.
ಜಾಗತಿಕ ಪ್ರತಿಭೆಗಳ ನೇಮಕಕ್ಕೆ ಅಡ್ಡಿ, ಕಂಪನಿಗಳಿಗೆ ಎದುರಾಗುತ್ತಾ ನಾಯಕತ್ವದ ಕೊರತೆ?
ಅನೇಕ ಸಿಇಒಗಳು ಹಿಂದೆ H-1B ವೀಸಾದಲ್ಲೇ ಅಮೆರಿಕಕ್ಕೆ ಪ್ರವೇಶ ಮಾಡಿದ್ದರು ಅನ್ನೋದು ಇತಿಹಾಸ. ಮುಂದಿನ ಪೀಳಿಗೆಯ ನಾಯಕರನ್ನ ಸೃಷ್ಟಿಸುವ ಈ ಅವಕಾಶವು ಮತ್ತೆ ಸಿಗುತ್ತದೆಯೇ ಅನ್ನೋದು ಸದ್ಯದ ಪ್ರಶ್ನೆ. 2025ನೇ ಸಾಲಿನಲ್ಲಿ ಅಮೆಜಾನ್, ಗೂಗಲ್, ಮೈಕ್ರೋಸಾಫ್ಟ್, ಮೆಟಾ ಮತ್ತು ಆಪಲ್ ರೀತಿಯ ಅಮೆರಿಕನ್ ಕಂಪನಿಗಳು ಸಾವಿರಾರು H-1B ವೀಸಾಗಳನ್ನ ಪಡೆದುಕೊಂಡಿವೆ. ಈ ಸಂಸ್ಥೆಗಳು ಕೃತಕ ಬುದ್ಧಿಮತ್ತೆ, ಕ್ಲೌಡ್ ಕಂಪ್ಯೂಟಿಂಗ್ ಮತ್ತು ಸೆಮಿಕಂಡಕ್ಟರ್ಗಳಂತಹ ಕ್ಷೇತ್ರಗಳಲ್ಲಿ ನಿರ್ಣಾಯಕ ಸ್ಥಾನಗಳಿಗೆ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ತಿದೆ. ಸ್ಟಾರ್ಟ್ಅಪ್ಗಳು ಕೂಡ ವಿಶೇಷವಾದಂತಹ ಕೌಶಲ್ಯಗಳನ್ನ ಆಕರ್ಷಿಸಲು ಈ ಕಾರ್ಯಕ್ರಮದ ಮೇಲೆ ಅವಲಂಬಿಸಿವೆ. ಈಗ ಶುಲ್ಕದ ಹೆಚ್ಚಳವು ಅಂತಾರಾಷ್ಟ್ರೀಯ ಪ್ರತಿಭೆಗಳ ನೇಮಕಕ್ಕೆ ಅಡ್ಡಿಯಾಗಬಹುದು. ಈಗಿನ ಸ್ಥಿತಿಯು ಅಮೆರಿಕ ಪ್ರವೇಶಿಸುವ ನುರಿತ ಕಾರ್ಮಿಕರ ಸಂಖ್ಯೆಯನ್ನ ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಹಾಗೆ ಭಾರತ, ಕೆನಡಾ ಮತ್ತು ಪೂರ್ವ ಯುರೋಪ್ ಹೊಸ ಇಂಜಿನಿಯರಿಂಗ್ ಕ್ಷೇತ್ರಗಳಿಗೆ ಮುಂದಿನ ಅವಕಾಶ ಒದಗಿಸುವ ಸಂಭವನೀಯ ತಾಣಗಳಾಗಿವೆ. 1990ರಲ್ಲಿ ರೂಪಿಸಲಾದ H-1B ವೀಸಾದ ಬಗ್ಗೆ ವಾಷಿಂಗ್ಟನ್ನಲ್ಲಿ ಬಹಳಷ್ಟು ಹಿಂದಿನಿಂದಲೂ ಚರ್ಚೆಗಳು ನಡೆಯುತ್ತಿವೆ. ಈಗ ನಿಯಮಗಳು ಮತ್ತು ಶುಲ್ಕಗಳಲ್ಲಿ ಒಂದಿಷ್ಟು ಬದಲಾವಣೆಗಳು ಎದುರಾಗ್ತವೆ. ಈಗಿನ ಪರಿಸ್ಥಿತಿಯು ಹಿಂದೆ ಇದ್ದಿದ್ದರೆ ನಾದೆಲ್ಲ, ಪಿಚೈ, ಉಲ್ಲಾಲ್, ಯುವಾನ್ ರೀತಿಯಂತಹ ನಾಯಕರು ಇವತ್ತು ಜಗತ್ತಿನ ಮುಂದೆ ಕಾಣಿಸುತ್ತಲೇ ಇರಲಿಲ್ಲ. ಒಟ್ನಲ್ಲಿ ಸದ್ಯಕ್ಕಂತೂ ಹೊಸ ವೀಸಾ ಶುಲ್ಕವು ಭಾರತೀಯ ವೃತ್ತಿಪರರ ಮೇಲೆ ಪರಿಣಾಮ ಬೀರುತ್ತದೆ. ಹಾಗೆ ಇದರಿಂದ ಅಮೆರಿಕದ ಕಾರ್ಪೊರೇಟ್ ಜಗತ್ತಿನಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು ಅನ್ನೋದನ್ನ ಕಾದ್ ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.